ನಮಸ್ತೆ, ಇದು Sudiksha traders. ನಮ್ಮ ಕಂಪ್ನಿಯಲ್ಲಿ ಕಸ್ಟಮರ್ ಮಿಷಿನ್ ಬಂದು ಬುಕ್ಕಿಂಗ್ ಮಾಡಿದ್ರು. ಈಗ ಅವ್ರಿಗೆ ನಾವು ಡೆಲಿವರಿ ಕೊಡ್ತಾ ಇದ್ದೀವಿ. ಮಿಷಿನ್ನ ನಾವು ಡೆಲಿವರಿ ಕೊಡಬೇಕಾದಾಗ ಅವ್ರ ಹತ್ರ ನಾವು ಒಂದು half an hour one hour ಕೂರಿಸಿ ಮಿಷಿನಲ್ಲಿ ಕೆಲಸ ಮಾಡಿಸ್ತೀವಿ. ಅವರ ಸ್ಯಾಟಿಸ್ಫಿಕೇಷನ್ ಯಾವ ಥರ ಇದೆ ಅನ್ನೋದನ್ನು ನಾನು ನಿಮಗೆ ರಿವ್ಯೂ ಕೊಡಿಸ್ತಾ ಇದ್ದೀನಿ. ಬನ್ನಿ, ಅವ್ರ ಹತ್ರ ಮಾತಾಡಿ. ಸರ್, ತಮ್ಮ ಹೆಸರು?
ಉಮೇಶ್.
ಸುದೀಕ್ಷಾ ಟ್ರೇಡರ್ಸಲ್ಲಿ ಮಿಷಿನ್ ಬುಕ್ಕಿಂಗ್ ಮಾಡಿದ್ರಾ?
ಹೌದು ಹೌದು ಮೇಡಮ್, ಬುಕ್ಕಿಂಗ್ ಮಾಡಿ ಟೆನ್ ಡೇಸ್ ಆಗಿತ್ತು ಮೇಡಮ್.
ಎಷ್ಟು ದಿನ ಆಗಿತ್ತು ಬುಕ್ಕಿಂಗ್ ಮಾಡಿ? ಇವಾಗ ನಿಮಗೆ ಡೆಲಿವರಿ ಕೊಡ್ತಾ ಇದ್ದಾರಾ?
ಹಾಂ, ಇವಾಗ ಡೆಲಿವರಿ ಕೊಡ್ತಾ ಇದ್ದಾರೆ. ಹೌದು.
ಮಿಷಿನಲ್ಲಿ ಕೆಲಸ ಎಲ್ಲ ಕುತ್ಕೊಂಡು ಮಾಡಿದ್ರಾ?
ಹಾಂ, ಮಾಡಿದ್ದೀನಿ. ಮುಂಚೆ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗಿದ್ದು, ಆಮೇಲೆ ಇವಾಗ ಬಂದು ಒನ್ ಅವರ್ ಕುತ್ಕೊಂಡು ಮಾಡಿದ್ದೀನಿ.
ಹಾಂ.
ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಓಕೆ, ಮಾಡ್ಬೋದು.
ಯಾವ ಥರ ನಿಮಗೆ ಕಂಫರ್ಟಬಲ್ ಇದೆ ಮಿಷಿನಲ್ಲಿ? ಅಂದರೆ ಕೆಲಸ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅನ್ನೋ ಏನಾದ್ರು ಒಂದು ಐಡಿಯಾ ಇದೆಯಾ?
ಕಂಫರ್ಟಬಲ್ ಇಲ್ಲ, ಕಂಫರ್ಟಬಲ್ ಅಂದರೆ ಇದರಲ್ಲಿ ವಯಸ್ಸಾದವರು ಮಾಡ್ಬೋದು, ವಯಸ್ಸು ಹುಡುಗರು ಮಾಡ್ಬೋದು. ಬಟ್ ಮಾಡಬೇಕು ಅನ್ನೋ ಛಲ ಇರೋರು ಮಾಡ್ಬೋದು. ಮಾಡಬೇಕು ಅಂತ ಛಲ ಇರಬೇಕು.
ಓಕೆ.
ಛಲ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು. ಬಟ್ ಲೇಡೀಸೇ ಮಾಡಬೇಕು, ಜೆಂಟ್ಸೇ ಮಾಡಬೇಕು ಆ ಒಪಿನಿಯನ್ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಯಾರು ಬೇಕಾದ್ರೂ ಕುತ್ಕೊಂಡು ಆರಾಮಾಗಿ ಕೆಲಸ ಮಾಡಿ ಪ್ರೊಡಕ್ಷನ್ ತೆಗಿಬೋದು.
ಓ, ಆರಾಮಾಗಿ ಮಾಡ್ಬೋದು. ಇನ್ನು ಹ್ಯಾಂಡಿಕ್ಯಾಪ್ಟ್ಗೆ ಸೂಪರ್.
ಓಕೆ ಓಕೆ ಈಗ ನೀವು ಒನ್ ಅವರ್ ಕೆಲಸ ಮಾಡಿದ್ರಾ ಇದರಲ್ಲಿ?
ಹಾಂ, ಒನ್ ಅವರ್ ಮಾಡಿದ್ದೀನಿ.
ಒಂದ್ಸತಿ ನೀವು ಕೆಲಸ ಮಾಡಿ ತೋರಿಸ್ತೀರಾ ಯಾವ ಥರ ಬಟ್ಟೆ ಕೊಡೋದು ಅಂತ?
ಓಕೆ, ತೋರಿಸ್ತೀನಿ. ಎರಡು ಅವರ್ಗೆ ಹತ್ತು ಕೆ ಜಿ ಐತೆ. ಬಟ್ ನನ್ನ ಕೈಯಲ್ಲಿ ನಂಬಕ್ಕಾಗಿಲ್ಲ ಇಷ್ಟೊಂದೆಲ್ಲ ಮಾಡಿದ್ದೀನಿ ಅಂದ್ಬಿಟ್ಟು. ಬಟ್ ಒನ್ ಅವರ್ ಕೂತಿದ್ದು, ಒನ್ ಅವರ್ಗೆ ಮಾಡಿದ್ದೀನಿ ಎರಡು ಕೆ ಜಿ. ಒನ್ ಅವರ್ಗೆ ಎರಡು ಕೆ ಜಿ.
ಟೆಸ್ಟಿಂಗ್ ಅಂತ ಬಂದರೆ ಮಿಷಿನ್ ಡೆಲಿವರಿಗೆ ಅದರಲ್ಲಿ ನೀವು ಒನ್ ಅವರ್ ಎರಡು ಅವರ್ ಕೊಂಡು ಸುಮಾರು ನಿಮ್ಮ ಫಸ್ಟ್ ಟೈಮ್ ಕುತ್ಕೊಂಡು ಮಾಡಿರೋದು ಇಷ್ಟು ಚೆನ್ನಾಗಿ ಇಷ್ಟು ಪ್ರೊಡಕ್ಷನ್ ಮಾಡಿದಿರಾ.
ಹ್ಞೂ, ಹೌದು. ಹ್ಞೂ,
ಮುಂದಕ್ಕೂ ನೀವು ಮಿಷಿನಲ್ಲಿ ಕುತ್ಕೊಂಡು ಕೆಲಸ ಮಾಡಿದ್ರು ಒಳ್ಳೆ ಪ್ರೊಡಕ್ಷನ್ ತೆಗಿಬೋದು. ನೀವು ಬೈಬ್ಯಾಕು ಕೊಟ್ಟರು ಒಳ್ಳೆ ಸಂಪಾದನೆ ತೆಗಿಬೋದು, ಇಲ್ಲ ಮಾರ್ಕೆಟಿಂಗ್ ಮಾಡಿದ್ರು ಒಳ್ಳೆ ಪ್ರಾಫಿಟ್ ತೆಗಿಬೋದು.
ಸೇಲ್ ಮಾಡಿದ್ರೆ
ಫ್ರಂಟ್ ಸೈಡಿಂದಾನೇ ಹಾಕಬೇಕು, ಬ್ಯಾಕ್ ಸೈಡ್ ಇಂದ ಹಾಕಿದ್ರೂ ದಾರ ಬರುತ್ತೆ, ಫ್ರಂಟಿಂದ ಹಾಕಿದ್ರೂ ಬರುತ್ತೆ.
ನೂಲು ಬರುತ್ತೆ, ಫ್ರಂಟಲ್ಲಿ ಹಾಕಿದ್ರೆ
ಏನಂತಂದ್ರೆ ಈ ಕಡೆಯಿಂದ ಬ್ಯಾಕ್ ಸೈಡಿಂದ ಹಾಕಿದ್ರೆ ತುಂಬಾ ಡಸ್ಟ್ ಬರುತ್ತೆ, ಪೊಡಿ ಪೊಡಿ ಆಗ್ಬಿಡುತ್ತೆ.
ಅದರಿಂದ ಫ್ರಂಟ್
ಈ ಸ್ಟ್ರೈಟ್ ಅಲ್ಲಿ ಇಟ್ಕೊಂಡು ಹಾಕಿದ್ರೆ ಕ್ಲೀನಾಗಿ ದಾರನೂ ಬರುತ್ತೆ, ನಿಮಗೆ ದಾರ ಕ್ವಾಲಿಟಿ ಇರುತ್ತೆ, ಮೇಯ್ನ್ ಕ್ವಾಲಿಟಿ ಬರುತ್ತೆ, ಮತ್ತೆ ಡಸ್ಟ್ ಅವಾಯ್ಡ್ ಆಗುತ್ತೆ.
ಡಸ್ಟು ಬರಲ್ಲ. ಬರಲ್ಲ.
ಮತ್ತೆ ಬಟ್ಟೆ ಯಾವಾಗ್ಲೂ ಸ್ಟ್ರೈಟ್ ಆಗಿ ಇಟ್ಕೊಂಡೇ ಕೊಡಬೇಕು. ಸ್ವಲ್ಪ ನೀವು ಕ್ರಾಸ್ ಆಗಿ ಮಾಡ್ಕೊಂಡ್ರು ದಾರ ಕಟ್ ಕಟ್ ಆಗುತ್ತೆ, ಅರ್ಧಕ್ಕರ್ಧ ವೇಸ್ಟೇಜ್ ಹೋಗ್ಬಿಡುತ್ತೆ.
ಹೌದು.
ಯಾಕಂದ್ರೆ ಉದ್ದ ಇರೋ ಬಟ್ಟೆದಲ್ಲಿ ನಿಮಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ಲೈನ್ ಸ್ಟ್ರೈಟ್ ಇರೋದು ಹಿಂಗೆ ಕೊಡಬೇಕು ಅಂತ.
ಹ್ಞೂ,
ನೀವು one by one by one ಕೊಡ್ತಾ ಇರ್ತೀರಾ.
ಒಂದು ಬೈ ಒನ್ ಕೊಡ್ತಾ ಇರ್ತೀವಿ. ಇದೆಲ್ಲಾದರೆ ಗೊತ್ತಾಗಲ್ಲ.
ಇದರಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಯಾವ ಕಡೆ ಕೊಡೋದು ಅಂತ. ಆ ಲೈನ ನೀವು ಸ್ವಲ್ಪ ಫಾಲೋ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ.
ಹೆಂಗಿದ್ರೂ ಒಂದು ವಾರ ನಿಮಗೆ ಒಂದು ಅಡ್ಜಸ್ಟ್ ಆಗೋಕ್ಕೆ ಒಂದು ವಾರ ಹದಿನೈದು ದಿವಸ ಆಗ್ಬಿಡುತ್ತೆ.
ಒಂದು ವಾರ
ನೀವು ಇದ್ರಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಕೆಲಸ ಮಾಡಿದ್ರೆ ಕ್ಲೀನಾಗಿ ಮಾಡ್ಬೋದು, ಪ್ರೊಡಕ್ಷನ್ ಕ್ಲೀನಾಗಿ ತೆಗಿಬೋದು.
ಬೇಗ ಆಗ್ಬಿಡುತ್ತೆ.
ಇದು Sudiksha traders agreement five years ನಿಮಗೆ ಮಿಷಿನ್ ಬೈಬ್ಯಾಕ್ ತಗೊಳ್ತೀವಿ. ಮತ್ತು ಇದು ಮಿಷಿನ್ಗೆ ಫುಲ್ ಜಿ ಎಸ್ ಟಿ ಹಾಕಿ ಬಿಲ್.
ಓಕೆ.
Okay, confirm sir.